ಏನವ ಏನಂಗ್ ನಡೆದಿದೆ, ಏನಂಗ್ ನಡೆದು ಅಂತ ಇದೆ? ಚಂದೊಳಿ ಚೆಲ್ವ ಇದು, ಏನಂಗ್ ನಡೆದಿದೆ? ಹಿಂಗ್ ನೋಡೋದ್ ಬೇಡ ಕಣವ ನೀನು, ಹಿಂಗ್ ನೋಡೋದ್ ಬೇಡ ನೀನು. ವಾಡ್ಬಿಡ್ತೀನಿ ನಿನ್ಗೆ, ವಾಡ್ಬಿಡ್ತೀನಿ ನಿನ್ಗೆ ನಿನ್ಗೆ ನಾನು. ಯಾಕಂಗ್ ನೋಡಿ ನೀನು? ತಿನ್ಕೊಳ್ಳಂಗೆ ತಿನ್ಕೊಳ್ಳಂಗ್ ನೋಡಿಯ ನೀನು? ತಿನ್ಕೊಬಿಟ್ಟಿಯಮ್ಮಿ ನೀನು ನನ್ನ. ನೋಡವ ಹೆಂಗ್ ನೋಡೋದು? ನೋಡ್ತಾಳೆ ನೋಡ್ತಾಳೆ ನನ್ನ ಮಗಳು ನೋಡ್ತಾಳೆ. ಊರ್ಗ್ ಹೋಗೋದ್ ನಡಿಯವ, ಊರ್ಗ್ ಹೋಗೋದ ನಡಿ, ಊರ್ಗ್ ಹೋಗೋದ ನಡಿ ಮಗಳ ನೀನು, ನಡಿ ಊರ್ಗ್ ಹೋಗದ. ಅಜ್ಜರೂರ್ಗ್ ಬರಕಿವ ನೀನು? ಅಜ್ಜರೂರ್ಗ್ ಬರಕಿಲ್ವ ಮಗಳ ನೀನು? ಅಜ್ಜರೂರ್ಗ್ ಬರಕಿಲ್ವ ಚಿನ್ನು ನೀನು? ಅಯ್ಯೋ ಮುದ್ದು, ಅಯ್ಯೋ ಮುದ್ದು ನೀನು, ಚಿನ್ನು ಮಗಳ ನೀನು ಬರಕಿಲ್ವ ಅಜ್ಜರೂರ್ಗೆ? ಅಜ್ಜರೂರ್ಗ್ ಬರಕಿಲ್ವ ನೀನು? ಕರ್ಕೊಬರಕ್ಕೆ ಹೇಳ್ದ ನಿಮ್ಮ ಮಾವ, ನಿಮ್ಮ ಮಾವ ನಿಮ್ಮ ಅತ್ತೆಲ್ಲ ಕರ್ಕೊಬರಕ್ಕೆ ಹೇಳಿದ್ರ ಕಂದ್ ನಡಿಯವ, ನಡೀರಿ. ದಾರಿ ನೋಡ್ತಾವ್ರೆ, ದಾರಿ ನೋಡ್ತಾವ್ರೆ, ನಿಮ್ಮನ್ನ ಕರ್ಕೊ ಬರ್ತಾರೆ ಅನ್ಬಿಟ್ಟು. ನಡಿ ಮಗ ಗಾಯತ್ರಿ ನಡಿ ಹೋಗದ. ಇಲ್ಲಿ ಎಲ್ಲಾರು ಕಾರ್ ಇದ್ದದ ಯಾವ್ದಾರ ಬೇಕಾ ಬಾಡಿಗೆ ಕೊಟ್ಟು ಬಿಡಕ್ಕಾಯ್ತದೆ. ಅಯ್ಯೋ ಇಲ್ಲ ಕದ್ ಬಿಡು ಚಿಕ್ಕವ, ಹೋಯ್ತೀನಿ ಕತೆ. ಎಲ್ಗೋದಿ? ಊರಿಗೆ ಹೋಯ್ತೀನಿ ಕದ್ ಬಿಡಿ, ಅಲ್ಲೇ ಕರೆಯಕ್ ಬಂದದಲ್ಲ. ಬಕ್ಕ ಬಾಲೆ ಇರುವೆ ನೀನುವೇ, ಅದಕ್ಕೆ ಬರೋಕಿಲ್ವ ಊರಿಗೆ? ಅಯ್ಯೋ ಏನಿಲ್ಲ, ಹೋಗಿ ಹೋಗಲ್ಲೇ. ಸುನೀತಾ ಇಲ್ವಾ? ಸುನೀತಾ ಇಲ್ವಾ ಹೇಳು, ನೋಡ್ಕತ್ತಾಳಂತೆ ಅವಳನ್ನೇ ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ ಸಾಕು. ಇವಳನ್ನ ಊರು ಕರ್ಕ ಹೋಯ್ತೀನಿ ಕತೆ. ಅವಳಿದ್ರೆ ಬೇಡ ಅಂತ ಅಂದಿದ್ದದ, ಅವಳಿದ್ರೆ ಬೇಡ ಅಂತ ಅಂದಿದ್ದದ. ಏನಂಗಾರ ಅವಳು ಒಬ್ಳೆ ಕೆಲಸ ಮಾಡಲ್ಲ, ನಾವು ಮಾಡಕ್ಕೆ ಇಲ್ವಾ? ನಾನು ಏನು ಕೆಲಸ ಮಾಡಿಸ್ದಂಗೆ ಇರ್ಸ್ಕೊಂಡಿರೋದು, ಅಚ್ಚುಕಟ್ಟಾಗಿ ಇರ್ಸ್ಕೊಂಡಿವ್ನಿ. ಅಯ್ಯೋ ನೀನು ಕೆಲಸ ಮಾಡಿಸ್ತೀನಿ ಅಂತ ಅಂದ, ನಾನು ಕೆಲಸ ಮಾಡಿಸ್ತೀಯ ಅಂತ ಸರಿ ಕಂದ್ಬಿಡು. ನಾನು ಹೇಳಿದ್ದು ಸಾಕಾದಂಗೆ ಆಯ್ತು. ಇಲ್ಲಿ ನಾವಿನ್ ಯಾರು ಮಾಡಬೇಕು? ನಾನುವೇ ಕೆಲಸ ಪಲ್ಸಕ್ಕೆ ಏನು ಹೋಗೋದು ಬೇಡ ಯಾರಿಗೂ. ಬಾ ಅಂತಾರ ಒಂದು ಕಳಿ ಗಂಟ ಅಂತ ಅನ್ಕೊಂಡಿವ್ನಿ. ಅಕ್ಕಂಗೆ ಅಂದಿದ್ದು ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಅಯ್ಯೋ ನಾನು ಅವತ್ತು ಬಂದೆ, ಇವತ್ತು ಬಂದೀವ್ನಿ. ಕಳ್ಸೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, ನಿಮಗೆ ಬಿಟ್ಟಿದ್ದು ಕಣವ. ನಾವ್ ಏನು ಹೇಳಂಗಿದ್ದದು? ಚಿಕ್ಕವ ಬೇಜಾರು ಮಾಡ್ಕೊಬೇಡ, ಸುಮ್ಕಿರ್ ಚಿಕ್ಕವ. ಏ ನಾನೇ ಕತ್ತಂಗ ಅಂದಿದ್ದು. ಅಲ್ಲಿ ಸುನೀತನು ಬಸ್ರಿ ಪಾಪ, ಅವಳಿಗೂ ಒಬ್ಳಿಗೆ ಸಾಕಾದಂಗೆ ಆಯ್ತದೆ ಅನ್ಬಿಟ್ಟು. ಹಂಗಾರೆ ನಾವೇನು ಮನ್ಸ್ರಲ್ವ ಗಾಯತ್ರಿ? ನೀನು ಚೆನ್ನಾಗಿ ಹೇಳ್ತೀಯ ಬಿಡು. ಮನ್ಸ್ರಲ್ವ ನಾವು ಹಂಗಾರೆ? ನಮ್ಗೆ ಗೊತ್ತಿಲ್ಲ ನೋಡ್ಕೊಳಕ್ಕೆ. ಬಾ ಒಂದು 2 ತಿಂಗಳು ದುಡ್ಡು ಬರ್ವಿ ಅಂದ್ಬಿಟ್ಟು ಅವತ್ತು ಬಂದೀವ್ನಿ. ಅದೇ ಬುಡಿ ಆಯ್ತು, ನಿಮ್ಮ ಇಷ್ಟ ಕಣ್ರ. ಹೇಳೋದು ಹೇಳಿ ನೀವು ಬಿಡೋದು ಬಿಟ್ಟಿನಿ, ಇದ್ರ ಮೇಲೆ ನಿಮ್ಮ ಇಷ್ಟ. ಅಯ್ಯೋ ಅಲ್ಲ ಕಣ್ ಚಿಕ್ಕವ, ಇದಕ್ಕೆ ಚಿಕ್ಕವ, ಇದಕ್ಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದೀನಿ ನೀನು? ಮತ್ತಿನ್ನೇನು, ಅವತ್ತು ಬಂದೀನಿ ಬವ್ವ ಒಂದು 4 ದಿವಸ ಇದ್ಬಿಟ್ಟು ಬರ್ವಿ ಅನ್ಕೊಂಡು ಈಗಲೂ ಬಂದೀವಿ. ಹಿಂಗೆ ಆಡ್ತಿರಲ್ಲ ನೀವು. ನಾನು ಒಂಚೂರ ಮಡ್ಕೆ ಗಿಡ್ಕೆ ಅಂತ ತೆಗೆದ್ಬಿಟ್ಟು ಆಮೇಲೆ ಕಳಿಸ್ಕೊಡ್ತೀವಿಲ್ಲ ಅಂತಲ್ಲ ನಿಮ್ಮ ಅತ್ತೆ ಅನ್ಕೊಂಡು ನಾನು ಹೋಗಿದ್ದೆ ಅವತ್ತು. ತಿರ್ಗಾ ಇವತ್ತು ಕರ್ಕೊಂಡು ಹೋಗಕ್ಕೆ ಅಂತಾನೆ ಬಂದೀನಿ. ಅಲ್ಲಿ ಔಟ್ ಬಂದೀನಿ, ಎಲ್ಲನೂ ರೆಡಿ ಮಾಡ್ಕೊಂಡ್ರಲ್ಲ ಮಗ ಅನ್ಕೊಂಡು. ಈಗ ನೋಡ್ರಿ ಹಿಂಗಂತೀಯಲ್ಲ ನೀನು. ಬನ್ನಿ ಬನ್ನಿ, ಅಡಿಗೆ ಊಟ ಮಾಡಿ. ಮಾಡ್ತೀವಿ ಮಾಡ್ತೀವಿ ಸುಮ್ಕಿರಿ. ಈಗ ಏನವ ಬಂದೇ ಬರಕಿಲ್ವಾ? ಅಲ್ಲ ಕಣ್ ಚಿಕ್ಕವ, ಇದಕ್ಕೆ ಚಿಕ್ಕವ ಇಷ್ಟೊಂದು ಬೇಜಾರು ಮಾಡ್ಕೊಂಡು ನೀನು? ಬತ್ತೀನಿ ಸುಮ್ಕಿರು. ಅಲ್ಲಿ ಸುನೀತಾ ಇರ್ತಾಳೆ ಪಾಪ, ಅವಳು ಬಸ್ರಿ ಹೆಂಗ್ಸು, ನೀವು ಹೊಲ್ತಕ್ಕೆ ಪಲ್ತಕ್ಕೆ ಅಂತ ಕರೆದೋಯ್ತಾ ಇರ್ತೀರಿ. ಈಗ ಊನ್ಗಾರೆ ಅಲ್ಲಿ ಏನು ಕೆಲಸ ಇದ್ದದು? ನನ್ನ ನೋಡ್ಕೊಳ್ಳೋದೇ ಕೆಲಸ, ಎಲ್ಲೂ ಒಯ್ಕು ಇಲ್ವಲ್ಲ. ಹೆಂಗೋ ಬಾಣ್ತನ ಒಂದು ಸುಮಾರಾಗಿ ಒಂದು 5 ತಿಂಗಳು ಮುಗಿಸ್ಕೊಂಡು ಬಂದ್ಬಿಡ್ತೀನಿ. ಅತ್ತೇನೆ ಇಲ್ಲಿಂದನೇ ಕಳಿಸ್ತಾನೆ ಅವರೇ. ಈಗ ಏನೀಗ ಬರಕ್ಕೆ ಇಷ್ಟ ಇಲ್ವಾ ನಿಮಗೆ? ಅಯ್ಯೋ ಇಷ್ಟ ಅಂತ ಅಲ್ಲ, ಇಷ್ಟ ಅಂತ ಅಲ್ಲ ಕಣ ಚಿಕ್ಕವ, ಇದ್ಯಾಕೆ ಚಿಕ್ಕವ ಹಿಂಗಂದೀಯ ನೀನು? ಯಾಕೆ ಇದು ಅಲ್ಲಾದ್ರೇನು ಇಲ್ಲಾದ್ರೇನು ನನಗೆ ಅಲ್ಲಿ ಇಲ್ಲಿ ಅಂತ ಏನಿಲ್ಲ ಕಣ್ ಚಿಕ್ಕವ, ನಿಜವಾಗ್ಲೂ. ಇಲ್ಲಾದ್ರೆ ಏನು ಚಿಕ್ಕವ? ಸರಿ ಬಿಡ್ರವ, ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ನಾವೇನು ಮಾಡೋಕ್ಕಾಗಿಲ್ಲ ಇದ್ರ ಮೇಲೆ. ನಿಮ್ಮ ಇಷ್ಟ ಕಣವ. ಏನೋ ಹೇಳ್ಬೇಕು ಹೇಳ್ದೆ. ಯಾಕೋ ಬರಕ್ಕೆ ನಿಮ್ಗೆ ಇಷ್ಟ ಇಲ್ಲ ಅಂದ್ಮೇಲೆ ನಾನು ಏನು ಮಾಡಂಗಿದ್ದದು ಅಲ್ವಾ ಬಿತ್ತೇಮ? ಏನು ಮಾಡವ ಹೇಳಿ ನೀವೇ. ಅಯ್ಯೋ ಸರಿ ಸುಮ್ಕಿರಿ, ಅಕ್ಕೆ ಬೇಜಾರು ಮಾಡ್ಕೊಂಡಿರಿ? ಹೋಗಾಯ್ತ್ರಿ, ಹೋಗು. ಒಂದು 3 ತಿಂಗಳು ಅಲ್ಲೂ ಇದ್ಬಿಟ್ಟು ಬೇಕಾರೆ ಹೋಗಿ ಆತ ಆಮೇಲೆ ಹೋಗುವೆ ಹೋಗು. ಹಂಗಲ್ಲ ಕಣತೆ, ನನಗೆ ಒಂಥರ ಜಾಗ ಹೊಸ ಜಾಗ ಅಲ್ವಾ, ಒಂಥರ ಹೊಂದ್ಕೊಳಕ್ ಆಯ್ಕಿಲ್ಲ ಕಣತೆ. ಬೇಡ ಬಿಡಿ. ಅಯ್ಯೋ, ಬಲವಂತದಿಂದ ಕರ್ಕೊಂಡು ಹೋಗಕ್ಕೆ ನಂಗೂ ಇಷ್ಟ ಇಲ್ಲ. ನಿಮ್ಮ ಕಂಡಂಗೆ ಅವತ್ತೇ ಬಂದೆ. ಅವತ್ತು ಬಂದ್ಬಿಟ್ಟು ನೀವೇನಂದ್ರಿ, ಗುಣಿ ಗಿಣಿ ಶಾಸ್ತ್ರ ಮಾಡ್ತೀವಿ, ಮಡ್ಕೆ ಗಿಡ್ಕೆ ತೆಗಿಬೇಕು, ಎಲ್ಲ ಮಾಡ್ಬಿಟ್ಟು ದೇವ್ರ ಕರೆದ್ಬಿಟ್ಟು ಕಳಿಸ್ಕೊಡ್ತೀವಿ ಅಂತಂದ್ರಿ. ಈಗೆಲ್ಲ ಆಗದ ತಡ ಹೋಗಿ ಕರ್ಕೊಂಡು ಹೊಂಟೋಗದ ಅನ್ಕ ಬಂದೆ. ಇವಳು ಬರೋಕೆ ಇಷ್ಟ ಇಲ್ವಂತೆ ಅಲ್ಲಿ. ಏನು ನಾವೇನು ಮನ್ಸರಲ್ವಲ್ಲ, ಅದಕ್ಕೆ ಇಷ್ಟ ಆಯ್ಕಿಲ್ವಂತೆ. ಬಿಡಿ ಬೇಡ. ನಮಗೂ ಬಲವಂತದಿಂದ ಕರ್ಕೊಂಡು ಹೋಗಕ್ಕೆ ಇಷ್ಟ ಇಲ್ಲ ಬಿಡಿ, ಬೇಡ. ಅಯ್ಯೋ ಹಂಗಲಕ್ಕ ಸುಮ್ಕಿರು. ಅಯ್ಯೋ ಹಂಗೂ ಇಲ್ಲ ಹಿಂಗೂ ಇಲ್ಲ, ಇಷ್ಟ ಇಲ್ಲ ಅಂತ ಅಂದ್ಮೇಲೆ ಇನ್ಯಾಕೆ ಬುಡಿ ಅತ್ತಾಗೆ ಸಿಕ್ಕ ಸುಮ್ನಿರಕ. ಅಯ್ಯೋ ಅವಳು ಸುನೀತಾ ಬಸ್ರಿ ಹೆಂಗ್ಸು ಮನೇಲಿ ಸಾಕಾಯ್ತಾಳೆ ಅಂತ ಅಂತಿರೋದು ಕತೆ, ಇನ್ನೇನು ಇಲ್ಲ. ನೀವು ಕರ್ದು ಕರ್ದು ಅಲ್ತಕ್ ಪಲ್ತಕ್ ಹೋಯ್ತಾ ಇರ್ತೀರಿಯಲ್ಲ ಅಂತ ಹೇಳ್ತಿರೋದು. ಹೋಗಾಯ್ತ್ರಿ, ಓಟ್ ಪರಗು ಒಂದ ದುಡ್ಡು ಪರಗು ಒಂದ್ 2 ತಿಂಗಳು. ಅಯ್ಯೋ ಬೇಡ ಬಿಡಕ್ಕ, ಬೇಡ ಬಿಡಿ. ಏನು ಬಲವಂತದಿಂದ ಕರ್ಕೊಂಡು ಹೋಗ್ಬೇಕು ಅಂತ ಏನು? ಅಯ್ಯೋ ಅದೊಳ್ಳೆ ಸರಿ ಆಯ್ತು. ಬೇಡಿ ಬೇಡಿ ಕತೆ, ಬಲವಂತ ಏನೂ ಇಲ್ಲ. ಬೇಡಕ್ಕ ಸುಮ್ಕಿರಿ, ಏನು ಬೇಜಾರಿಲ್ಲ ಕತ್ ನಮಗೆ. ಇಷ್ಟ ಇದ್ರೆ ಒಪ್ಕೋಬೋದು, ಇಲ್ಲಾಂದ್ರೆ ಬೇಡ. ಅದು ಯಾಕೆ ಅದಕ್ಕೆಲ್ಲ ನಾವು ತಲೆಗೆಲ್ಲ ಗೆಡ್ಸ್ಕೊಳಕಿಲ್ಲ ನಾವು. ಬರೋದು ಬಿಡೋದು ಅವ್ರಿಗೆ ಬಿಟ್ಟಿರೋದು, ಅದಕ್ಕೆಲ್ಲ ಯಾಕೆ ಅಲ್ವಕ್ಕ? ಚಿಕ್ಕವ ಬೇಜಾರು ಮಾಡ್ಕೊಬಿಡಕನ್ ಚಿಕ್ಕವ, ನನಗೆ ಅಲ್ಲಿ ಅಡ್ಜಸ್ಟ್ ಆಗ್ತಿಲ್ಲ ಅಂತಂಗ ಅಂದಿದ್ದು ಅಷ್ಟೇ. ಬೇಡಕತ್ ಬಿಡವ, ಬೇಡಕತ್ ಬಿಡು. ಅಯ್ಯೋ ನಮ್ದು ತಮ್ದು ಅಂತ ನಾನು ಏನು ಆಸೆ ಮಾಡಿದೆ? ಬೇಡ ಬಿಡು ಪಾಪ, ನಿಂಗೆ ತೊಂದರೆ ತಗೊಂಡು ಯಾಕೆ ತೊಂದರೆ ತಗೋಬೇಡ ಬಿಡು. ತಕ ಮಗಿದ ಹೋಯ್ತೀನಿ. ಯಾಕೆ? ಸರಿ ಬಿಡಿ, ಅದಕ್ಕೆ ಹೋಯ್ತೀನಿ ಅಂದಿರಿ? ಊಟ ಗೀಟ ಮಾಡ್ದಾನ ಹೋದಿರ? ಇಲ್ಲಕ್ಕ ಸುಮ್ಕಿರಿ, ನನಗೆ ಹೊಸಿ ಕೆಲಸ ಅದೇ, ಬತ್ತೀನಿ ಸುಮ್ಕಿರಿ. ಅದಕ್ಕೆ ಇದೊಳ್ಳೆ ಸರಿ ಆಯ್ತು ಕಂದ್ಬಿಡಿ. ಇಲ್ಲ ಇಲ್ಲ ಹೊಲ್ತಾವು ಹೊಸಿ ಕೆಲಸ ಅದೇ, ನಾವು ಕುತ್ಕೊಳಕ್ಕಾಯ್ಕಿಲ್ಲ. ಬತ್ತೀನಿ, ಊಟ ಮಾಡ್ಕೊ ಬಂದೆ ಬರಾಗ್ಲೇ. ಅಕ್ಕಿ ಹಾಕ್ಬೇಡಿ ನೀವು ಆಗ್ಲೇ ಊಟ ಮಾಡ್ಕೊ ಬಂದೆ ಅಂತ ಹೇಳಿಲ್ವಾ? ಮಾಡ್ಕೊ ಬಂದೆ ಕಣ್ ಸುಮ್ಕಿರಿ, ಬತ್ತೀನಿ. ಬಂದಿರಾ? ಹಾಂ ಬತ್ತೀವಿ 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 ಕದ್ ನೋಡಿ, ಅದೇ ನೋಡಕ್ಕೆ ಹೋಯ್ತೀನಿ. ನೀವು ಒಂದು 2 ತಿಂಗಳ ಇರುವಣೆ, ಪಾಪ ಬೇಜಾರು ಮಾಡ್ಕೊಬೋದಲ್ಲ ನಿಮ್ಮ ಚಿಕ್ಕವ. ಅಯ್ಯೋ ಅಲ್ಲ ಕಣವ, ನಾನು ಹೇಳಿವ ಹೋಗಕ್ಕೇನು ಬೇಜಾರಿಲ್ಲ ನನಗೆ, ಒಂಥರ ಅಲ್ಲಿಗೆ ಅಭ್ಯಾಸ ಇಲ್ವಲ್ಲ, ಒಂಥರ ಆಯ್ತದೆ ಕಣವ. ನೀನು ಒಳ್ಳೆ ನೆಲ ಮುಸಿ ಹಂಗೆ ಆಡ್ತೀಯ ಕಥ ಹಾಕ್ನಿ. ಸುಮ್ಮನೆ ಹೋಗ್ಬಿಟ್ಟು ಬರ್ದಾನೆ ಬಿಟ್ಟು ಒಂದು 2 ತಿಂಗಳು ನೋಡಿ ನಿಮ್ಮ ಚಿಕ್ಕವ ಬೇಜಾರು ಮಾಡ್ಕೊಂಡೆ ಹೋದ್ಲು. ಅವ್ರು ಇವ್ರು ಬೇಜಾರು ಮಾಡ್ಕೊತಾರೆ ಅಂದ್ಬಿಟ್ಟು ನಾನು ತಲೆಗೆಡ್ಸ್ಕೊಳಕ್ಕದವ ನನಗೆ ಆಯ್ಕಿಲ್ಲ ಸುಮ್ಕಿರು. ಜಾಗ ತಪ್ಪಂಗೆ ಗೊತ್ತಿಲ್ಲ ಜಾಗದಲ್ಲಿ ಎಲ್ಲ ಇರಕ್ಕೆ ಆಯ್ಕಿಲ್ಲ ಕಣವ ನನಗೆ. ಕಣಕನವ ಯಾರಿಗೆ ಹೇಳೋದು ಏನೋ. ನಿಮ್ಮ ಅತ್ತೆ ಬೇಜಾರು ಮಾಡ್ಕೊ ಹೋಯ್ತಲ್ಲ ಗಾಯತ್ರಿ, ಇದ್ ಬಿಡಿ ಒಂದು 2 ತಿಂಗಳು ತೆಗೆ ಅಮ್ಮ ಅಷ್ಟು ಆಸೆ ಮಾಡ್ತದೆ. ಅಯ್ಯೋ ಬೇಜಾರು ಕಣತ್ತೆ ನನಗೆ, ಅಲ್ಲಿಗೆ ಒಂಥರ ಬೇಜಾರಾಯ್ತದೆ ಸುಮ್ಕಿರಿ, ಏನೂ ಇಲ್ಲ. ಬೇಡ ಕತೆ ಅಂತೆ ಬೇಜಾರು. ನೀನು ಎಲ್ಲಕ್ಕಿಂತ ಹೆಚ್ಚುಕಂತ ಹಾಕು, ಹೋಗಿದ್ರಾಯ್ತಿತ್ತಿಲ್ವಾ? ಪಾಪ ಅವ್ರ ಆ ಪಾಟಿ ಆಸೆ ಮಾಡ್ತಾರೆ. ಇಲ್ಲ ಸುಮ್ಕಿರಿ. ಸರಿ ಆಯ್ತು, ಕೈ ಕಾಲು ತೊಳ್ದಿದ್ಯಾ? ಐಕ ಬರೋಣ ಊಟವಾ ಮಾಡ್ತೀನಿ ಐತೆ, ಸುಮ್ನಿರಿ. ಹೋಗಿ ನೀವು ಒಂಚೂರು ಊಟ ಮಾಡೋಗಿ. ಪಾತ್ರೆ ಪಗಡ ಬೇಕಾದ್ರೆ ಇದನ್ನ ಬೆಳಿ ಕೊಡ್ತೀವಂತೆ. ಬೆಳಗ್ತಾಳೆ ಬೆಳಗ್ತಾಳೆ ಮಾದೇವಿ ಕಣ್ ಸುಮ್ಕಿರಿ. ಓ ಬೀಗ್ ತೇಮರ್ ಬೆಳಿಕತ್ತ ಇದಾರ? ಓ ಬೆಳಗ್ತಾವಳೆ ಅವಳೆ. ಸರಿ ಸರಿ ಆಯ್ತು, ಬನ್ನಿ ಬನ್ನಿ, ಎದ್ದಿ ಬಾ ಮಗ, ಬನ್ನಿ ಊಟ ಮಾಡಿ. ಹ್ಞೂ ಮಾಡ್ತೀನಿ ಮಾಡ್ತೀನಿ. ಪಾಪ ಬೇಜಾರು ಮಾಡ್ಕೊಂಡ್ಲು ಕಣ್ ಮಗ ನಿಮ್ಮ ಚಿಕ್ಕವ. ನನಗೆ ಒಂಥರ ಬೇಜಾರಾಯ್ತು, ನೀನು ಒಂಥರ ಕಣ್ಣೆ, ನೀನು ನೆಲ್ ಮೂಸಿ ಹಂಗೆ ಆಡ್ಬಾರ್ದು ಕಣ್ಣೆ. ಹಂಗೆ ಆಸೆ ಮಾಡತಕ್ಕ ಹೋಗ್ಬೇಕಲ್ವ ನೀನು? ಏನ್ ಹಿಂಗೆ ಬುದ್ಧಿ ಕಲ್ತಿದ್ರೋ ಕಾಣಕನವ, ನಿಮ್ಗೆ ಅರ್ಥ ಮಾಡ್ಕೊಳಕ್ಕೆ ಕಷ್ಟ. ಅವ ಸುಮ್ನಿರು, ನೀನ್ ಯಾಕೆ ಹಿಂಗಡಿ ನೀನು ಒಳ್ಳೆ?
ಸರಿ ಬಿಡು, ಇಷ್ಟ ಇಲ್ಲ ನನಗೆ ಕಣವ. ಆಗ್ಲಿಂದ ಇಲ್ದವು ಚಿಕ್ಕವ ಈಗ ಇದ್ದಕ್ಕಿದ್ದಂಗೆ ಉತ್ಪತ್ತಿ ಆದರೆ ಹೆಂಗೆ ಹೋಗಿ ಮನ್ಸ್ ಬಂದದು? ನಾನು ಒಂದ್ಸತಿನೂ ಹೋಗಿಲ್ಲ ಅದಲ್ದನೇ. ಅದು ಹೆಂಗಿರೋದು ಏನೋ ನನಗೆ ವಾತಾವರಣ ಸೆಟ್ ಆದದು ಇಲ್ವೋ ಏನು. ಒಂದು ದಿವಸ ಆದರೆ ಹೆಂಗಾರ ಅಡ್ಜಸ್ಟ್ ಮಾಡ್ಕೊಂಡಿರ್ಬೋದು, ತಿಂಗ್ಳುಗಟ್ಟೆ ಇರೋಕ್ಕಾಗದ? ನಂಗೆ ಬೇಜಾರು, ನನಗೆ ಬೇಜಾರು, ನಿನಗೆ ಬೇಜಾರು. ಪಾಪ ಅವ್ರು ಬೇಜಾರು ಮಾಡ್ಕೊಂಡು ಹೋದ್ರಲ್ಲ ಈಗ. ನಾನು ಹೇಳಿದ್ರು ಅರ್ಥ ಮಾಡ್ಕೊಳ್ದಾನೆ ಬೇಜಾರು ಮಾಡ್ಕೊಂಡ್ರೆ ನಾನೇನವ ಮಾಡಾನೆ? ಇದೊಳೆ ಸರಿ ಆಯ್ತು ಬಿಡು ನಿಂದೊಳೆ. ಯಾರಿಗಾರು ಹೇಳ್ಬೋದು, ನಿನ್ಗಂತೂ ಹೇಳಕ್ಕಾಗಿಲ್ಲ ಬಿಡ್ನೆ. ಹ್ಞೂ, ಏನಾರು ಮಾಡ್ಕೊಳ್ಳಿ, ನಂಗೆ ಏನು ಏನಿಲ್ಲ ಬಿಡು, ಸರಿ ಆಯ್ತದೆ. ಚಿಕ್ಕವಳ್ಳೆ ಸಣ್ಣ ಪುಟ್ಟದ ಕೆಲವ ಮುನ್ಸ್ಕಟ್ಕೊಂಡು ಹೋಗು ಅಂತ ಹೇಳಿದ್ದೆ ನಾನು. ನೀನು ಸರಿ ಬಿಡವ. ಹಂಗಲ್ಲ ಕಣೆ, ಯಾಕೆ ಇಷ್ಟಪಡ್ತಾರೆ? ಇಷ್ಟಪಡೋರ್ನ ನಾವು ಇಷ್ಟಪಡ್ಬೇಕಲ್ವಾ? ಈಗ ಇರೋ ನಾನೇ ಹೇಳ್ಕೊಟ್ಟಿದ್ದಾನೇನೋ ಅನ್ಕೋತಾಳ ಅವಳು. ಇಲ್ಲದೆಲ್ಲ ಅನ್ಕೊಬಿಟ್ರೆ ನಾವೇನವ ಮಾಡೋಕ್ಕಾದದು? ಇದೊಳೆ ಸರಿ ಬಿಡು ನಿಂದೊಳೆಯ, ಏನಾರು ಅನ್ಕೊಳ್ಳ ಹಾಕು, ಸುಮ್ಮನೆ ತಲೆಗೆಡ್ಸ್ಕೊಬೇಡ. ಸರಿ ಹೋಗು, ಹೋಗು, ಕೈ ತೊಳೆಗೆ ಸಿಕ್ಕಿಲ್ಲ. ಊಟ ಮಾಡ್ಬಿಟ್ಟು ಮಗಿನ ಮಗ್ಳಿಗಕ್ಕ ಮನೆ ಕಣೆ ಕೂತ್ಲಂತೆ. ಉಂಟೋಗದ ಕಾರ್ ಮಾಡ್ಕೊಂಡು ಇಲ್ಲೇ ಕಾರ್ ಇದ್ದದಂತೆ. ಬೇಕಾದ್ರೆ ನಾನೇ ಅದಕ್ಕೆ ಬಾಡಿಗೆ ಕೊಡ್ತೀನಿ. ಬಸ್ಸು ಗಿಸಲ್ ಮುಗಿನ ಕರ್ಕೊಂಡು ಏನು ಮಾಡಕ್ಕೆ, ಕಾರಲ್ಲೇ ಹೋಗೋದಲ್ವಾ? ನಡಿ, ಯಾರು ಬಸ್ಸಲ್ಲಿ ಹೋದವರು ಹಿಂಸೆ ಆಯ್ತದೆ. ಕಾರ್ನೇ ಮಾಡ್ಕೋಬೇಕಾರೆ ಇವರೇ ಕೊಡ್ತಾರಂತೆ ಚಾರ್ಜ. ಅವ್ರ ತವಿಸ್ಕೋಬೇಕವ, ಬೇಡಕದ್ ಬಿಟ್ಟು ಅಂತ ದುಡ್ಡು ಅದಕ್ಕೆ ನಡಿ ನಡಿನೇ, ದುಡ್ಡು ಅದಕ್ಕತೆ. ನಾನು ಆಟನಾರು ಮಾಡ್ಕೊಳ್ಳೋದು, ಇಲ್ದಾರ ಕಾರ್ನಾರು ಮಾಡ್ಕೊಳ್ಳೋದ, ಯಾರನ್ನಾರು ಮಾಡ್ಕೊ ಹೋಗೋದ. ಹ್ಞೂ ಸರಿ ಕಣವ, ಆಯಿತು, ಹಂಗೆ ಮಾಡೋಕ್ಕಾಯ್ತದೆ ಬಿಡು. ಹ್ಞೂ ಸರಿ ಬಿಡು, ಆಯ್ತು ಹಂಗಾರೆ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ ನೋಡಿ, ಇವಳ ನಮ್ಮ ಗಾಯತ್ರಿ ತೆಗೆ ಹೋಗಿ ಹೊಸದಿ ಸಿದ್ಬಿಟ್ಟು ಬಂದ್ಬಿಟ್ಟಿದ್ರೆ ಸರಿಗಿರೋದು. ಅವಳು ಆಸೆನ ಕರಿತಾಳೆ, ಇವಳಿಗೆ ಅಂದರೆ ಹೋಗಿಲ್ಲ ಜಾಗ ಹೋಗಿಲ್ವಲ್ಲ, ಅದೇ ಹಂಗೆ ಹೋಗಾನೆ ಏನು ಎಂತು ಅಂತದೆ. ಅವಳು ಪಾಪ ಬೇಜಾರು ಮಾಡ್ಕೊಂಡ್ಲು. ಏನು ಮಾಡೋದು ಹೇಳಿ ತಗಿ, ಇವಳಿಗೆ ಹೇಳೋದು ಅವಳಿಗೆ ಹೇಳೋದು, ಇವಳಿಗೆ ಹೇಳಕ್ಕೋರೆ ನೋಡಿ ನಮ್ಮ ಅವ್ವ ನೋಡ್ಕೋಬೇಕಾರೆ ಅಂದ್ಬಿಟ್ಟಂಗೆ ಅಂತಾಳೆ ಅಂತಾರೆ. ಅವ್ರು ನೋಡಿದ್ರೆ ಕಳಿಸ್ತೀವಲ್ಲ ಅಂತ ನಾನೇ ದೂರ್ತಾರೆ. ಏನು ಮಾಡೋದು, ಎತ್ತಾಗೆ ಅಂತ ಸಾಯೋದು, ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಣ್ರಪ್ಪ. ಸರಿ ಮತ್ತೆ ಬರೋವ್ರ, ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಪ್ಪ. ಬರೋರ ಮತ್ತೆ, ನಮಸ್ಕಾರ.